ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಬನ್ನಿ, ಈ ದಿನ ಪೂಜೆ ನಾವು ಯಾಕೆ ಮಾಡಬೇಕು, ಪೂಜೆ ಮಾಡೋದ್ರಿಂದ ನಮಗೆ ಸಿಗುವಂತಹ ಲಾಭಗಳೇನು, ಹಾಗೆ ಪೂಜೆಯ ಮಹತ್ವವೇನು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ತಾ ಹೋಗೋಣ. ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ನನ್ನ ಚಾನಲನ್ನು ನೋಡ್ತಾ ಇರೋರು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪ್ರತಿನಿತ್ಯ ದೇವರ ಪೂಜೆ ಮಾಡೋದ್ರಿಂದ ಅಥವಾ ಆರಾಧಿಸೋದ್ರಿಂದ ನಮಗೆ ಮನಸ್ಸು ಶಾಂತವಾಗುತ್ತೆ, ಹಾಗೆ ಆಸೆಗಳು ಈಡೇರುತ್ತವೆ ಅನ್ನೋದೊಂದು ನಂಬಿಕೆ ಇದೆ. ಆದ್ದರಿಂದ ನಾವು ದೇವರ ಪೂಜೆಯನ್ನು ಮಾಡುವಾಗ ಶ್ರದ್ಧಾಭಕ್ತಿಯಿಂದ ಯಾವುದೇ ತಪ್ಪುಗಳಾಗದಂತೆ ನೋಡ್ಕೋಬೇಕು. ಹಾಗೆ ನಿತ್ಯ ದೇವರ ಪೂಜೆ ಮಾಡುವಾಗ ಯಾವೆಲ್ಲ ವಿಚಾರಗಳನ್ನ ಗಮನದಲ್ಲಿಟ್ಕೊಂಡಿರಬೇಕು ಗೊತ್ತಾ ಗೊತ್ತಾ? ಹಿಂದೂ ಧರ್ಮದ ಪ್ರತಿ ಮನೆಗಳಲ್ಲೂ ಪ್ರತಿನಿತ್ಯ ಪೂಜೆ ನಡೆದೇ ನಡೆಯುತ್ತೆ. ಹಿಂದೂ ಧರ್ಮದಲ್ಲಿ ಪೂಜೆ, ಉಪವಾಸ ಮತ್ತು ಆಚರಣೆಗಳಿಗೆ ವಿಶೇಷವಾದಂತಹ ಸ್ಥಾನ ಇದೆ ಫ್ರೆಂಡ್ಸ್. ಆರಾಧನೆ ಅಥವಾ ಪೂಜೆಯು ದೇವರ ಮೇಲಿನ ನಂಬಿಕೆ, ಗೌರವ ಮತ್ತು ವಿಶ್ವಾಸವನ್ನು ತೋರಿಸುತ್ತದೆ. ಒಬ್ಬ ವ್ಯಕ್ತಿಯು ದೇವರನ್ನು ಆರಾಧಿಸುವಾಗ ಅವನು ಸುತ್ತು ನಡೆಯುವಂತಹ ವಿಚಾರಗಳಿಗೆ ಗಮನ ಕೊಡದೆ ಆಧ್ಯಾತ್ಮಿಕ ಜಗತ್ತನ್ನು ತಲುಪ್ತಾನೆ. ಇದು ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿ ಮನೋಭಾವವನ್ನು ನೀಡುತ್ತೆ. ಆದರೆ ಸರಿಯಾದ ನಿಯಮಗಳು ಹಾಗೂ ಕಟ್ಟುನಿಟ್ಟಾದ ಪಾಠಗಳನ್ನು ಮಾಡಿದಾಗ ಮಾತ್ರ ನಮಗೆ ಪೂಜೆಯ ಫಲಿತಾಂಶವನ್ನು ಸಾಧಿಸಲಾಗುತ್ತದೆ. ನಾವೆಲ್ಲರೂ ದೇವರನ್ನು ಪೂಜಿಸ್ತೇವೆ, ಆದಾಗ್ಯೂ ಕೂಡ ನಮ್ಮ ಕೋರಿಕೆಗಳು ಈಡೇರುತ್ತಿಲ್ಲ. ವಾಸ್ತವವಾಗಿ ಇದೆಲ್ಲವೂ ಪೂಜೆಯ ತಪ್ಪುಗಳಿಂದ ಸಂಭವಿಸ್ತಾ ಇರುತ್ತೆ. ಆದುದರಿಂದಲೇ ನಮಗೆ ಪೂಜೆಯ ಪೂರ್ಣ ಫಲ ಸಿಗಬೇಕು ಅಂತ ಹೇಳಿದರೆ ಆ ತಪ್ಪುಗಳು ನಾವು ಮಾಡೋದನ್ನು ನಿಲ್ಲಿಸಬೇಕಾಗುತ್ತೆ. ಹಾಗೆಯೇ ಈ ಪೂಜೆ ಅನ್ನೋದು ಒಂದು ಯೋಗಶಾಸ್ತ್ರದ ಪದ್ಧತಿ, ಸಾಧನೆಗೆ ಅದು ಅನುಸಂಧಾನವಾದ ಪ್ರ ಪ್ರಕ್ರಿಯೆ ಅಂತಲೇ ಹೇಳ್ ಹೇಳ್ಬೋದು. ಸೃಷ್ಟಿಗೆ ಕಾರ್ಯಕರ್ತನಾದ ಭಗವಂತನಿಗೆ ನಾವು ಪ್ರತಿನಿತ್ಯ ಕೃತಜ್ಞತೆ ಸಲ್ಲಿಸುವ ಒಂದು ಧಾರ್ಮಿಕ ವಿಧಾನವೇ ನಾವು ಪೂಜೆ ಅಂತ ಹೇಳ್ಬೋದು. ಪ್ರತಿನಿತ್ಯ ಪೂಜೆ ಮಾಡೋದ್ರಿಂದ ನಮ್ಮ ಜೀವನಕ್ಕೆ ಏನು ಬೇಕೋ ಏನು ಬೇಡವೋ ಎಲ್ಲವೂ ಕೂಡ ಸಿಗುತ್ತೆ. ಶಾಂತಿ, ನೆಮ್ಮದಿ, ನಂಬಿಕೆ, ಸಂತೋಷ, ಧೈರ್ಯ, ಆರಾಧನೆ, ಹೀಗೆ ಇನ್ನು ಮುಂತಾದ ಶಕ್ತಿ ಕ್ರಿಯೆಗಳು ನಮಗೆ ಲಭಿಸುತ್ತೆ. ಪೂಜೆಯಿಂದ ಮನೋಶಕ್ತಿ ಕೂಡ ವೃದ್ಧಿಯಾಗುತ್ತೆ. ಅವಶ್ಯ ಮನೋಭೋ ಭೋಕ್ತವ್ಯಂ ಗತಂ ಜನ್ಮಂ ಶುಭಾಶುಭಂ. ಅಂದರೆ ಗತ ಜನ್ಮದಲ್ಲಿ ನಾವು ಮಾಡಿರುವ ಪಾಪ ಪುಣ್ಯಗಳನ್ನೇ ನಾವು ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೇವೆ. ಅಂದರೆ ಹಿಂದಿನ ಜನ್ಮದ ಕಾರಣದಿಂದ ಬಂದ ಕಷ್ಟಗಳನ್ನು ಈಗ ನಾವು ಅನುಭವಿಸ್ ಅನುಭವಿಸ್ಬೇಕಾಗಿದೆ. ಹೀಗೆ ಮಾಡುವ ಪೂಜೆಗೂ ಕಷ್ಟಗಳಿಗೂ ಸಂಬಂಧ ಇರೋದಿಲ್ಲ. ನಾವೀಗ ಮಾಡುವ ಪೂಜಾ ಫಲದಿಂದ ಕಷ್ಟ ನಿವಾರಣೆ ಆಗದಿದ್ರೂ ಕೂಡ ಉಪಶಮನ ಸಿಗುತ್ತದೆ, ಸಹನಾ ಶಕ್ತಿ ಕೂಡ ಸಿಗುತ್ತದೆ. ಪ್ರಾರ್ಥನೆ ನಾವು ಯಾಕೆ ಮಾಡಬೇಕು ಅಂದರೆ, ಪ್ರಾರ್ಥನೆ ಪೂಜೆ ನಂಬಿದವರಿಗೆ ದೇವರಿದ್ದಾನೆ, ಪಾಲಿಸ್ತಾನೆ, ರಕ್ಷಿಸ್ತಾನೆ, ಸಹಕರಿಸ್ತಾನೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಉದಾಹರಣೆಯಾಗಿ ಇದಕ್ಕೆ ಒಂದು ಚಿಕ್ಕ ಕಥೆ ರೂಪದಲ್ಲಿ ಹೇಳೋದಾದರೆ, ಒಂದು ಪಟ್ಟಣದಲ್ಲಿ ಔಷಧ ಅಂಗಡಿ ಹೊಂದಿದ ವ್ಯಕ್ತಿಯೊಬ್ಬ ದೇವರನ್ನು ನಂಬದ ನಾಸ್ತಿಕನಾಗಿದ್ದನು. ಯಾರು ಎಷ್ಟು ಹೇಳಿದ್ರೂ ಅವನು ದೇವರನ್ನು ನಂಬ್ತಾನೆ ಇರಲಿಲ್ಲ. ಆದರೆ ಜನಸೇವೆಯ ಕಾರ್ಯದಿಂದ ಆತ ಜನಪ್ರಿಯ ಆಗಿದ್ದನು. ಹಾಗೆಯೇ ಆತನ ಮನೆಯವರೆಲ್ಲ ಕೂಡ ದೈವಭಕ್ತರಾಗಿದ್ದರು. ಮನೆಯವರು ಎಷ್ಟು ಹೇಳಿದ್ರೂ ಕೂಡ ಆತನಿಗೆ ದೇವರಲ್ಲಿ ನಂಬಿಕೆ ಇಲ್ಲದೆ ಅವನು ನಾಸ್ತಿಕ ಆಗಿರ್ತಾನೆ. ಹೀಗೆ ಒಂದು ದಿನ ಜೋರಾಗಿ ಮಳೆ ಬರ್ತಾ ಇರಬೇಕಾದ್ರೆ ವಿದ್ಯುತ್ ಕೂಡ ಹೊರಟೋಗುತ್ತೆ. ಆ ಸಮಯದಲ್ಲಿ ಮಳೆಯಲ್ಲಿ ನೆಂದಂತಹ ಬ ನೆಂದಂತಹ ಬಾಲಕನೊಬ್ಬನು ಗಾಬರಿ ಗಾಬರಿಯಿಂದ ಓಡೋಡಿ ಬಂದು ಅನಾರೋಗ್ಯ ಪೀಡಿತಲಾಗಿರುವ ತನ್ನ ತಾಯಿಗೆ ತುರ್ತಾಗಿ ಒಂದು ಔಷಧಿ ಕೊಡುವಂತೆ ಹೇಳಿ ಒಂದು ಚೀಟಿಯನ್ನು, ಅಂದರೆ ಡಾಕ್ಟರ್ಸ್ ಪ್ರಿಸ್ಕ್ರಿಪ್ಷನ್ನ ಕೊಡ್ತಾನೆ. ಅಂಗಡಿಯವನು ಅದನ್ನು ಬೇಸರದಿಂದಲೇ ತಗೊತಾನೆ, ಯಾಕಂದರೆ ಕರೆಂಟ್ ಇರಲಿಲ್ಲಲ್ವ, ಅದಕ್ಕೆ ಒಲ್ಲದ ಮನಸ್ಸಿನಿಂದಲೇ ಟಾರ್ಚ್ ಬೆಳಕಿನಲ್ಲಿ ತಡಕಾಡಿ ಒಂದು ಔಷಧಿಯನ್ನು ಕೊಟ್ಟು ಕಳಿಸ್ತಾನೆ. ಆಮೇಲೆ ಒಂದು ಸ್ವಲ್ಪ ಸಮಯವಾದ ಮೇಲೆ ಮಳೆ ನಿಂತು ವಿದ್ಯುತ್ ಬಂದಾಗ ಅಂಗಡಿ ಮಾಲೀಕನಿಗೆ ತಾನು ಕತ್ತಲಲ್ಲಿ ಕೊಟ್ಟ ಔಷಧಿಗಳ ಔಷಧಿ ಹತ್ರ ಗಮನ ಹರಿಸಿ ಗಾಬರಿಕೊಳ್ತಾನೆ. ಯಾಕಪ್ಪ ಅಂತ ಹೇಳಿದ್ರೆ ಅವನು ಕೊಟ್ಟಂತಹ ಔಷಧಿ ಕ್ರಿಮಿನಾಶಕ ಬಾಟ್ಲಿ ಆಗಿತ್ತು. ಅಯ್ಯೋ, ತನ್ನ ತಪ್ಪಿನ ಅರಿವಾಗಿ ಆತನಿಗೆ ಪಾಪ ಪ್ರಜ್ಞೆ ಕಾಣತೊಡಗಿತು. ಈಗ ಏನು ಮಾಡೋದು ಅನ್ನೋ ಒಂದು ಯೋಚನೆಯಲ್ಲಿ ಯೋಚನೆಯಲ್ಲಿ ಅವನು ಮುಳುಗು ಹೋಗ್ತಾನೆ. ಆಗ ಆತನಿಗೆ ಗೋಡೆಯಲ್ಲಿ ತೂಗು ಹಾಕಿದ್ದ ದೇವರ ಚಿತ್ರ ಒಂದು ಫೋಟೋ ಕಾಣಿಸ್ತು. ಆತನ ತಂದೆ ಯಾವುದೇ ಸಂದರ್ಭದಲ್ಲೂ ಪರಿಸ್ಥಿತಿ ಕೈಮೀರಿ ಹೋದಾಗ, ಅಸಹಾಯಕ ಸ್ಥಿತಿನಲ್ಲಿದ್ದಾಗ ಈ ಒಂದು ಚಿತ್ರಪಟಕ್ಕೆ ಕೈ ಮುಗಿದು ಮನಃಪೂರ್ವಕವಾಗಿ ಪ್ರಾರ್ಥಿಸು, ದಾರಿಯೊಂದು ಗೋಚರ ಆಗುತ್ತೆ ಅಂತ ಹೇಳಿರುವಂತಹ ತನ್ನ ತನ್ನ ಮಾತು, ತನ್ನ ತಂದೆಯ ಮಾತು ನೆನಪಿಗೆ ಬರುತ್ತೆ. ಎಂದೂ ದೇವರಿಗೆ ಕೈ ಮುಗಿಯದಿದ್ದ ಆತ ಮೊದಲ ಬಾರಿಗೆ ಭಕ್ತಿಯಿಂದ ಕೈ ಮುಗಿದು ಪ್ರಾರ್ಥನೆಯನ್ನು ಸಲ್ಲಿಸ್ತಾನೆ. ಕೆಲವೇ ಕ್ಷಣಗಳಲ್ಲಿ ಪವಾಡ ಎಂಬಂತೆ ಬಾಲಕ ಓಡೋಡಿ ಬಂದು ಔಷಧಿ ಬಾಟಲಿ ಕೈ ಜಾರಿ ಕೆಳಗೆ ಬಿದ್ದು ಒಡೆದು ಹೋಯಿತು. ನನಗೆ ಇನ್ನೊಂದು ಬಾಟಲಿಯನ್ನು ಕೊಡಬೇಕು, ಹಾಗೆ ನನ್ನ ಹತ್ರ ಆ ಒಂದು ಔಷಧಿಗೆ ಹಣ ಇಲ್ಲ ಎಂದು ಹೇಳಿಬಿಟ್ಟು ಅಳ್ತಾ ತೊ ಅಳ್ ಹತ್ಕೊಂತಾನೆ ಅವನು. ಆಗ ಅಂಗಡಿಯವನು ಏನು ಮಾಡ್ತಾನೆ, ಬಾಲಕನನ್ನು ತಬ್ಬಿಕೊಂಡು ಆತನಿಗೆ ಬೇಕಾದ ಔಷಧಿಯನ್ನು ಸ್ವಲ್ಪ ಅದರ ಜೊತೆಗೆ ಹಣವನ್ನು ಕೂಡ ಕೊಟ್ಟು ಕಳಿಸ್ತಾನೆ. ಅಂದರೆ ನಾಸ್ತಿಕನಾಗಿದ್ದರೂ ಕೂಡ ಪರಿಶುದ್ಧ ಮನಸ್ಸಿನಿಂದ ಆತನ ಮೊದಲ ಬಾರಿಗೆ ದೇವರಲ್ಲಿ ಮೊರೆಯಿಟ್ಟ ಪ್ರಾರ್ಥನೆ ಕೈಗೂಡಿತ್ತು. ಮನುಷ್ಯ ಶುದ್ಧ ಭಕ್ತಿಯ ಮೂಲಕ ಮೋಕ್ಷವನ್ನು ಪಡೆಯಬಹುದು. ಸರ್ವಶಕ್ತನಾದ ಭಗವಂತನಲ್ಲಿ ನಾವು ಅನುದಿನ ಅನುಕ್ಷಣ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇರಬೇಕು. ನಿಷ್ಕಲ್ಮಶ ಮನದಿಂದ ನಾವು ಪ್ರಾರ್ಥನೆ ಮಾಡಿದರೆ ಅಸಾಧ್ಯವು ಕೂಡ ಸಾಧ್ಯವಾಗುತ್ತೆ ಫ್ರೆಂಡ್ಸ್. ಹಾಗೆ ನಾವು ಯಾವ ಥರ ಪೂಜೆ ಮಾಡಬೇಕು ಅಂದರೆ, ನಿಂತ್ಕೊಂಡು ಪೂಜೆ ಮಾಡಬಾರ್ದು ಯಾವತ್ತೇ ಆಗಲಿ. ಅಂದರೆ ನಿಂತಲ್ಲೇ ಪೂಜೆ ಮಾಡಬಾರ್ದು, ಖಾಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರ್ದು. ಮೊದಲು ನೆಲದ ಮೇಲೆ ಆಸನವನ್ನು ಹರಡಿ ಅದರ ಮೇಲೆ ಕುಳಿತುಕೊಂಡು ಪೂಜೆ ಮಾಡಬೇಕಾಗುತ್ತೆ. ಹಾಗೆ ತಲೆ ಬಾಚ್ಕೊಳ್ಳದೆ ಯಾವತ್ತೂ ಕೂಡ ಪೂಜೆ ಮಾಡಬಾರ್ದು. ಹಾಗೆ ಪೂಜೆಯ ಸ್ಥಳವು ಮನೆಯ ನೆಲದಿಂದ ಸ್ವಲ್ಪ ಮೇಲಿರಬೇಕು. ಭಗವಂತನು ಅಪ್ರತಿಮನು ಮತ್ತು ಶ್ರೇಷ್ಠನು ಕೂಡ. ಆತನನ್ನು ನಿಮ್ಮ ದೈಹಿಕ ಎತ್ತರಕ್ಕೆ, ಅಂದರೆ ನಮಗಂಟಿ ಎತ್ತರದ ಸಮಾನದಲ್ಲಿ ಪೂಜಿಸಬಾರ್ದು. ಪೂಜೆಗಾಗಿ ದೇವರನ್ನು ಪೀಠದಲ್ಲಿ ಅಥವಾ ನೆಲಕ್ಕಿಂತ ಎತ್ತರವಾದ ಸ್ಥಳದಲ್ಲಿ ಸ್ಥಾಪಿಸಿ ಪೂಜೆಯನ್ನು ನಾವು ಮಾಡ್ಕೋಬೇಕಾಗುತ್ತೆ. ಪೂಜೆ ಯಾವಾಗಲೂ ಪ್ರಾತಃ ಕಾಲ ಮತ್ತು ಗೋಧೂಳಿ ಸಮಯದಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗುತ್ತೆ. ಮಧ್ಯಾಹ್ನದ ಪೂಜೆ ನಿಷಿದ್ಧ. ಯಾವಾಗಲೂ ಮಧ್ಯಾಹ್ನದ ಪೂಜೆಯಿಂದ ಮ ಯಾವುದೇ ರೀತಿಯಾದಂತಹ ಫಲ ಸಿಗೋದಿಲ್ಲ. ಮಧ್ಯಾಹ್ನದ ಪೂಜೆಯನ್ನು ಪಿಶಾಚಿ ಪೂಜೆ ಅಂತಲೇ ಕರೀತಾರೆ. ಇದು ಒಂದು ನನ್ನ ಒಂದು ಪೂಜೆಯ ಬಗ್ಗೆ ಕೆಲವು ಮಾತುಗಳನ್ನು ನಿಮ್ಮೊಂದಿಗೆ ಶೇರ್ ಮಾಡಿಕೊಂಡಿದ್ದಂತಹ ವಿಡಿಯೋ ಆಗಿತ್ತು ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.